GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಇವ್ರಿಗೆ ಹೇಳ್ಬಿಡಿ.
ಸರ್, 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 ನಾನು ಸರ್ ಗರ್ಭ ಸರ್, WRF sir. ಹೌದು ಸರ್.
ಆಯ್ತು, ನೀವೆಲ್ಲ ದೂರ ಸರಿಬೇಕಪ್ಪ. ಬಲಿ ಗಿಲಿ ಹಾಕ್ತಾ ಇದ್ರೆ ಇವೆಲ್ಲ ಹೇಳಕ್ಕಾಗಲ್ಲ ಅದು.
ಒಂದ್ ಅರ್ಧ ಗಂಟೆ
ಆಗಿತ್ತು ಮತ್ತೆ ಹಂಗೆ.
ಒಂದ್ ಅರ್ಧ ಗಂಟೆ ರೋಡ್.
ಹೌದಲ್ಲ?
ಒಂದ್ ಅರ್ಧ ಗಂಟೆ ರೋಡ್ ಯಾರ.
ಬಲೆ ಹಾಕಿ
ಸುರಕ್ಷಿತವಾಗಿ.
ಸರ್, ಅದು ಮೋಸ್ಟ್ಲಿ ಮೇಲೆ ಈ ಕಡೆಗಿಂದ ಜಿ ಕೊಡಹಳ್ಳಿ ಗದ್ದಿಕೇರಿಯಿಂದ ಹಿಂಗೆ ಬೇಲಾಡ್ ಬಂದು
ರೈತರು ಕೂಡ ಮರ ಎಲ್ಲಿ ಹೋಗ್ತೀಯಲ್ಲ?
ಆ ರೀತಿ ಬಂದೆ ಸರ್. ಅದು ಆನೇಕಲ್ ಸರ್. ಹ್ಞೂ ಸರ್, ಸಿಟಿ ಸ್ಕೂಲ್ ಪಕ್ಕದಾಗೆ ಇದೆ ಸರ್, ಒಂದು ಹಳ್ಳ ಸಣ್ಣ.
ನಮ್ಮ ಸಾಹೇಬ್, ನಮ್ಮ ಮುಂಬೈ ಅವ್ರ ಬರ್ರಿ ಸಮಾರ, ಇಲ್ಲೇ ರೋಡ್ ಸಮಾರ, ಬರ್ರಿ ಸಮಾರ, ಮುಂದಕ್ಕೆ ಬರ್ರಿ.
ಅದು back side sir, back side ಹಳ್ಳ ಇದೆ ಸರ್ ಒಂದು.
ಸಾಮಾರ.
ಈ ಕಡೆಗೆ ನಮ್ಮ ಅಲೆಮಾರಿ ಜನಾಂಗದವ್ರು ಗುಡಿಸ್ಲಾಕಿ ಹಾಕುತ್ತೆ ಸರ್. ಅದಾಗ ಮೂವ್ ಮಾಡ್ಕೊಂತ ಬಂದ್ವಿ ಸರ್. ಹಾಂ ಸರ್. ಅದು ಈಗ ಅದಕ್ಕೆ ಅವರು ಇದಾರೆ ಸರ್, ಅವರೆಲ್ಲ ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ಫುಲ್ ಇದಾರೆ.
ಆ ಜನ ಇದಾರೆ ಸರ್.
ಹರ್ಷಲ್ ಅವರೇ, ಹಲೋ, ನಾನ್ ನೇಮರಾಜ್ ನಾಯ್ಕು. ಹುಲಿನೇ ಹಿಡಿಯೋರು ಇದಾರೆ ಇಲ್ಲಿ, ಕರಡಿ ಎಲ್ಲ ಹುಲಿ ಹಿಡಿಯೋರು ಇದಾರೆ. ಅದಕ್ಕೆ ಸುರಕ್ಷಿತವಾಗಿ ಅದಕ್ಕೆ ಕಲ್ಲಿಂದ ಹೊಡೆಯೋದಾಗ್ಲಿ ಕಡ್ಗಿಂದ ಹೊಡಿಬೇಡ್ರಿ ಅಂತ ಹೇಳಿದೀನಿ. ಸುರಕ್ಷಿತವಾಗಿ ಅದನ್ನ ಬಲಿಯಲ್ಲಿ ಇದನ್ನ ಮಾಡಿ ಅದನ್ನ ಚಿಕ್ಕಜೋಗಳ್ಳಿ ಕೂಡ್ಲಿಗೆ ಅಡವ್ಯಾಗ ಬಿಟ್ಟು ಬರಂಗ್ ವ್ಯವಸ್ಥೆ ಮಾಡೋಣ. ಓಕೆ. ಹಾಕಲ್ಲ. ಹೋಗು, ಹೋಗು. ನಿಮಗೆ DCF ಇಂದಾನು ಆರ್ಡರ್ ಆಯ್ತಲ್ಲ, ನಡಿ.
ಪಾಪ ಅವ್ರು ಬೆಳಗ್ಗಿಂದ ಅದೇ ನೋಡ್ತಾ ಇದಾರೆ, ನಮ್ಗೇನ್ ತೊಂದ್ರೆ ಆಗತ್ತೆ ಅಂತ ಇಲ್ಲಿಂದ ಆಗ್ಲೇ.
ನಾನೇ ಹೇಳ್ಬಿಟ್ನಲ್ಲ, ಇನ್ನೇನೇ ಬರೇ ಆರೋಪ ಕೇಳ್ತೀನಿ, ಇದನ್ನ ಕೇಳ್ತೀನಿ ಅಂತ.
ಇಲ್ಲ, ಆಯ್ತು, ಮುಗಿದು ಹೋಯ್ತು ಸರ್. ಈಗ ತಾವ್ ಹೇಳಿದ್ಮೇಲೆ ಆಗುತ್ತೆ.
ಆಯ್ತು, ಈಗ ಅದನ್ನ ಮಾಡ. ಬಲಿ ಹಾಕಿ.
ಲಕ್ಷ್ಮಣ.
ಒಳಗೆ ಇದ್ದ ಈಗ.
ಇಲ್ಲಿ ಬಂದಿತ್ತಾ ಇಲ್ಲಿ?
ಇಲ್ಲಿಗೆ ಬಂತದ. ನಾಯಿ ನೋಡಿ ಓಡಿ ಏನೈತೆ ಹಿಂದಕ್ಕ. ಹಂಗ ಇದಕ್ಕ ಓಡಿ ಬಂದ್ಬಿಟ್ಟ.
ಏನ್ ಡ್ರೋನ್ ಕ್ಯಾಮ್ರಾ ಬಂದಿತ್ತ? ಏನ್ ಅಂದಲ್ಲ ನೀನು?
ಹುಡ್ರು ಆಡ ಕ್ಯಾಮ್ರಾ ಬಂತ ತರಕ್ ಬಂದದ್ದಿತ್ತ.
ನೀನ್ ತರಕ್ ಬಂದಿದ್ದೆ? ಯಾರ್ದು ಕ್ಯಾಮ್ರಾ ಅದು?
ಇವ್ರದ ಇಂಜಿನಿಯರ್ ಮಗ.
ಅದನ್ನ ತಾಂಬ ಅಂದ್ರೆ ತರಕ್ ಬಂದಿ. ನೀನ್ ನೋಡಿದೆ ಅಲ್ಲಿ ಫಸ್ಟ್?
ಕ್ಯಾಮ್ರಾ.
ಕೆಂಪದ ಗಾಡಿ.
ಹೆಂಗಾಯ್ತು ಅದು ಕಲ್ಡಿ? ಸಣ್ಣದೈತ?
ಕಲರ್ ಯಾವ್ದೈತಿ?
ಕರೆದ ಕರೆದ.
ಎಲ್ರಿ ಬೆಳೆದ್ ಬರ್ತದ್ರಿ.
ಬೆಳೆದು ಬರುತ್ತ?
ಮಿಕ್ಸ್.
ಕರೆದಿದೆ. ಮತ್ತೆ ವಾಪಸ್ ಹೋಗ್ಬಿಡ್ತಾನಪ್ಪ ಈಗ ಇಲ್ಲಿ. ಹಾ ಹಾ.
ಕೂತ್ಕೊಂಡ್ಬಿಟ್ರ ನಾವು.
ಹಾ. ಹೇಳಿ ಬಂದೆ ನೋಡ್ರಿ, ಸ್ಕೂಲ್ ಹುಡ್ರಿಗೆ ಅಲ್ಲಿ ಸ್ಕೂಲ್ ಹೋಯ್ತು.
ಮಧ್ಯದಲ್ಲಿ ಕುಂತಿದ್ವಿ ನಾವು ಮಾತಾಡ್ಕೊಂತ ನಾಗಪ್ಪ ಮತ್ತೆ.
ಹ್ಮ್ ಹ್ಮ್
ಅವ್ರು ಇಂಜಿನಿಯರ್.
ಬೆಳಿಗ್ಗೆಯಿಂದ ಕಾಳಿ ಬಂದ ಐತೆ ಅಂತ ಹೇಳಕತ್ತಾರ, ಬಂದು ವಾಪಸ್ ಹೋಗೈತಂತಾರ. ಈಗ ಅದನ್ನ ಎದಕ್ಕೆ ರೋಡ್ ದಾಟ್ಸಕತ್ತೀವಿ.
ಹೌದಾ? ಅದು ಎಲ್ಲಿಂದ ಬಂದ ಸರ್ ಅದು?
ಅದು ಜೆ ಕೊಡಳಿಗೆ ಹೋಗಿದ್ವಿ ನಾವು ಮೊನ್ನೆ 2 ದಿನ. ಅಲ್ಲಿಂದ ಓಡಿಸಿದ್ವಿ.
ಹಾ ಹಾ
ಇದು ಈಗ ಇಲ್ಲಿ ಬಂದತಿ, ಈಗ ಬ್ಯಾಲಾಳ ಕೂಡ ಹಿಂಗ ಆನೆಕಲ್ ಕಡೆ ಹೊಂಟತಿ ಈಗ.
ಹೌದನ್ನ?
ಈಗ ಅದನ್ನ ಈಗ ಇವ್ರು ಹೇಳ್ಯಾರ.
ನಿಮ್ ಸಿಬ್ಬಂದಿ ಅವ್ರು ಬಂದಿದಾರ?
ಅಲ್ಲಿ ಅದಾರ, ಅಲ್ಲಿ ಅದಾರ.
ಹಾ ಹಾ ಅಲ್ಲಿ ಬಂದಿದಾರ.
ಅದು ಹೇಳತ್ರಿ ಎಲ್ಲ ಹೇಳತ್ರಿ ಹೇಳತ್ರಿ.
ಇಲ್ಲ ಇಲ್ಲ, ಅವ್ರು ಸೀದಾ ಆನೆಕಲ್ ಕಡೆ ದಾಟಿಸ್ಬಿಡ್ತಾರೆ.
ಈಗ
ಅದು ಇಲ್ಲಿ ಐತಿ ಈಗ ಸದ್ಯದಲ್ಲಿ. ಒಳಗಡೆ ಇದೆ, ಇವ್ರ ಕಡೆ ಇವ್ರ ಬ್ಯಾಚ್ ಎಲ್ಲ ಒಳಗಡೆ ಹೋಗಿದ್ದಾರೆ ಈಗ.
ಸರಿ ಸರಿ.
ಅದು ಈ ಕಡೆ ಬಂತಂದ್ರೆ ಈ ಕಡೆ ಆನೆ
ಅದನ್ನ ಕಳಿಸ್ತದೀವಿ ಈಗ ಅವ್ರಿಗೆ ಹೇಳಿವೆಲ್ಲ ಅಲ್ಲಿ. ಈಗ ಎಲ್ಲರೂ ಹೋಗ್ತಾರೆ ಜೊತೆಗೆ ಹಂಗ ಮುಂದಕ್ಕೆ ಹಂಗ ಹೋಗ್ಕೊಂಡ್ ಹೋಗ್ತೀವಿ.
ಎಲ್ಲಾರ ಹಂಗ.
ಎಲ್ಲ ಈಗ ಒಬ್ರಿಗೊಬ್ರು ಅದಕ್ಕೆ ನಾನು ಈಗ ಇವ್ರಿಗೆ ಅದಕ್ಕೆ
ಯಾವನಿಗಾರ
ಸ್ವಲ್ಪ ಸರಿ.
ಅದಕ್ಕೆ ಹೇಳಿದ್ ನಾನು.
ಅಲ್ಲ, ಬಲಿ ಇದ್ರೆ ಬಲಿ ಹಾಕಿ.
ಊರಂದಿಡೆ ಕೊಡ್ತಾರೆ ಪ್ರಥಮ ಸರ್.
ಕರೀರಿ ಅವ್ರ್ನ. ಅವ್ರನ್ನ ಇದನ್ ಮಾಡಿ.
ಪ್ರಾಣಕ್ಕೇನು ಅಪಾಯ ಮಾಡೋದಿಲ್ಲ ಸರ್. ಬೇಕಾದ್ರ.
ಇಲ್ಲ ಇಲ್ಲ ಇಲ್ಲ, ಮಾಡಿ ಅದನ್ನ. ನೀವು ಆ ರೀತಿ ಡಿಸಿಷನ್
ಓಡಿಸಿದ್ರೆ ಮತ್ತೆ ಅಲ್ಲಿ ಬೇರೆ ಬೇರೆ ಕಡೆಗೆ ಇದಾಗ್ತದಲ್ಲ. ಓಡಿಸಿದ್ರೆ ಬೇರೆ ಕಡೆಗೆ ಅವರಿಗೆ ತೊಂದರೆ ಆಗ್ತಲ್ಲ.
ನೀನ್ ಯಾರ್ದಾರ ಜೀವ ತೆಗ್ದಿ ಮೊದ್ಲು ಇದನ್ನ
ಸರ್, ಅವ್ನ ಕಾಲು ಕಟ್ಟಿ ಒಂದ್ ಬಂಡೆಗೆ ಹಾಕಿ.
ಮಾಡ್ಬೋದು ನೋಡ್ರಿ ಅರಣ್ಯಕ್ಕೆ. ಆಮೇಲೆ ಹೋಗಿ ದೂರ ಹೋಗಿ ಕೂಡ್ಲಿ ಕಡೆ ಬಿಟ್ಪ, ಇಲ್ಲಿ ಬೇಡ. ಮತ್ತೆ ನಮ್ಮ ಇಲ್ಲಿ ಬಣಕಲ್ಲ.
ಸೂಪರ್ ಸೂಪರ್ ಅಡವೆ ಐತಲ್ಲ ಸರ್ ಆ ಕಡೆ.
ಕೂಡ್ಲಿ ಆ ಕಡೆ ಹೈವೇದಾಗ ಜೋಗಳಿ ಹತ್ರ
ಸರಿ.
ಏ ನರಸಿಂಹ,
ಇಲ್ಲೆಲ್ಲ ಅಲ್ಲೆಲ್ಲ ಹೆಣ್ಮಕ್ಳು ಎಲ್ಲ ತಿರುಗಾಡ್ತಾರ, ಸ್ಕೂಲ್ ಹುಡುಗರು ತಿರುಗಾಡ್ತಾರ. ಅದ ಗುಡ್ಡ, ಶಿವಪುರ ಗುಡ್ಡ ಐತಲ್ಲ ಅಲ್ಲಿ.
ಎಲ್ಲಿ ಐತದು?
ಸರ್, ಈ ಕಡೆ ಬಂದೈತಿ ಇದು. ಜಾಲಿವರೆಗೆ ಬಂದ್ ಹೋದ್ ಸರ್ ಈಗ.